ಸಭಾ ಪಂಡಿತರಲ್ಲಿ ಸವಿನದ ಪ್ರಾರ್ಥನೆ.
ಹೌದು.
ಜ್ಞಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು.
ಹೌದು. ಏನ ಅನ್ಕತ್ತ ಚಾ ಅಯ್ಯನ ಓನ ಚಾ ಕೊಡ್ಬೇಡಗಪ್ಪ ಅನ್ಕತ್ತ. ಹೇ
ಮಾತಿನೊಳಗ ಮಾತನ್ನ ಹೆಂಗ ಹೇಳ್ತಾರಲ್ಲ,
ಗಪ್ಪ ಬೈ, ನೀ ಮಾತಾಡಕತ್ತಿ ಗಪ್ಪ.
ನೀ ಏನ್ ಮಾಡ್ತಿ?
ಹೌದು, ಮಾತಾಡ್ರಿ.
ಇದು ಮಾತ ಹೇಳಕ್ಕಿಂತ ಮುಂಚಿತವಾಗಿ
ಏನ್ ಹೇಳ್ಬೇಕತ್ತೀರಿ?
ಏನು ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ರಾಗ್ಯ ಹೊಡಿತೇನೆ.
ಏಯ್
ಹಾ, ಏನ್ ಮಾಡ್ಬೇಕತ್ತೀರಿ?
ನೀನೇ ಮಾತಾಡ್ನ ತಳಗ್ ಕುಂದಿರ್ತೀನಿ.
ಹಾ, ಮನಿಗ್ ಹೋರಿ, ನಾ ಮಾತಾಡ್ತಾನ. ಹಾ, ಬರ್ಲಿ.
ಯಾಕಪ್ಪ ಅಂತ ಕೇಳಿದ್ರ,
ಯಾಕೆವ್ವ?
ಕುಂತು ಯಾರ ಹಾಡಿಗೆ ಕೇಳಾಕತ್ತಾರಲ್ಲ, ಇವರಿಗೆ ಒಂದ್ ಸಾರಿ ನಮಸ್ಕಾರ.
ಹೌದಾ? ಹೌದವ್ವ, ಹೌದು.
ಅಡ್ಡಾಡ್ಕೋತ ಯಾರ ಹಾಡಿಕೆ ಕೇಳಾಕತ್ತಾರಲ್ಲ, ಇವರಿಗೆ ಎರಡು ಸಾರಿ ನಮಸ್ಕಾರ.
ಹೌದು. ನಮಸ್ಕಾರ.
ಗದ್ದಲ ಮಾಡ್ಕೋತ ಯಾರ ಹಾಡಿಕೆ ಕೇಳಾಕತ್ತಾರಲ್ಲ, ಇವರಿಗೆ 5 ಸಾರಿ ನಮಸ್ಕಾರ.
ಹೌದು. ನಮಸ್ಕಾರ.
ಚಾ ಕುಡ್ಕೋತ ಯಾರ ಹಾಡಿಕೆ ಕೇಳಾಕತ್ತಾರಲ್ಲ, ಇವರಿಗೆ 10 ಸಾರಿ ನಮಸ್ಕಾರ.
ಹೌದು. ನಮಸ್ಕಾರ.
ನಿಂತು ಯಾರ ಹಾಡಿಕೆ ಕೇಳಾಕತ್ತಾರಲ್ಲ, ಇವರಿಗೆ 11 ಸಾರಿ ನಮಸ್ಕಾರ.
ಹೌದಾ? ಹೌದು.
ಇಲ್ಲಿ ನಮ್ಮ ಮೌನ ಬಳಗದವರು ಏನೋ ಕೂತಾರಲ್ಲ,
ಬಂದೈತೇನ ಬೈ ನಿಮ್ಮದು ಆಧಾರ್ ಕಾರ್ಡ್ ಕಂಪನಿ?
ಏ ಕಣ್ಣೆ ಕಾಣಲಾಗ್ಯದನು.
ಏ ಬಂದೈತ್ ಬೈ, ಬಂದೈತ್ಲೆ, ಒಳಗ್ ಬಂದೈತ್ ನಿಮ್ಮದು.
ನಮ್ಮ ಮೌನ ಬಳಗದವರು ಏನೋ ಕೂತಾರಲ್ಲ, ಇವರಿಗೆ ಕೋಟಿ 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 ನಮಸ್ಕಾರ ಮಾಡ್ಬೇಕಾಗ್ಯದು.
ಹೌದಾ? ಹೌದು. ಏನ್ ಅಡ್ಡಿ ಇಲ್ಲ ಬೈ, ಮಾತಾಡೋನಿಕೆ ಬಾಳ ಚಲೋ ಮಾತಾಡತ್ತೀರಿ.
ಯಾಕೋ ಏನು ತಪ್ಪು ಮಾತಾಡಿನೋ, ಬಹಳ ಚಲೋ ಮಾತಾಡಕತ್ತಿರ ಹೇಳಾಕತ್ತಿಲ್ಲೋ.
ಇಲ್ಲಿ ಕೂತವ್ರಿಗೆ ಒಂದ್ ಸಲ ನಮಸ್ಕಾರ ಮಾಡಿದ್ರಿ, ನಿತ್ತವ್ರಿಗೆ ಎರಡ್ ಸಲ ನಮಸ್ಕಾರ ಮಾಡಿದ್ರಿ, ಗದ್ಲ ಮಾಡೋವ್ರಿಗೆ 3 ಸಲ ನಮಸ್ಕಾರ ಮಾಡಿದ್ರಿ, ಚಾ ಕುಡಿಯವ್ರಿಗೆ 5 ಸಲ ನಮಸ್ಕಾರ ಮಾಡಿದ್ರಿ, 6 ಸಲ, 7 ಸಲ, 8 ಸಲ, 10 ಸಲ ನಮಸ್ಕಾರ ಮಾಡಿದ್ರಿ.
ಹೌದು ಹೌದು. ನಿನಗೆ ಏನಾಗ್ಯದ ಇಲ್ಲಿ?
ಈ ನಿಮ್ಮ ಮಣ್ಣು ತಿನ್ನು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡಿದ್ರಿ? ಬೇಕಲ್ಲ ಅದು ಭೇದ ಭಾವ ಯಾಕೆ ಮಾಡ್ತೀರಿ ನೀವು?
ಇವನಿಗೆ ಕಲ್ಲು ತಗೊಂಡು ಹೊಡ್ರವ, ನಿಮ್ಗ ಮಣ್ಣು ತಿನ್ನೋ ಕಂಪನಿ ಅನ್ನಕತ್ತಾನ.
ಬೈ, ನಿಮ್ಮ ತಾಯಿಗೆ ಯಾಕೆ ಮಣ್ಣು ತಿನ್ನು ಕಂಪನಿ ಅಂದ್ರೆ ಕೇಳಲ್ಲ ನಾ.
ಯಾಕೋ
ನನ್ನ ಈ ಮುದುಕ್ಯಾನ ಹಡಿಬೇಕಾದ್ರೆ ಮಣ್ಣು ತಿಂದ ಹಡ್ದಾರ ಅವರು.
ನಿಮಗೆ ಹಂಗ ಗೊತ್ತು?
ನಿನಗೆ ಹೆಂಗ್ ಗೊತ್ತಾ?
ಹಾ,
ನಮ್ ಇಬ್ಬರು ಕಲರ್ ನೋಡಿದ್ರೆ ಗೊತ್ತಾಗಲ್ಲ ಬೈ, ಎಟ್ ಕೆಂಪು ಹುಟ್ಟಿ ನೋಡ್ ನಾವು. ಹೌದ್ ನೋಡ್ ಬೈ, ಎಟ್ಟೈತ್ ನಮ್ ಬಳಗ. ಹೌದು,
ಯಾಕಪ್ಪ ಅಂತ ಕೇಳಿದ್ರ,
ಮಾತಾಡುದು ಮಾತಾಡ್ತೀರಿ, ಒಂದ ತಕಡೆಯಾಗಿ ಇಟ್ಟು ತೂಗ್ರಿ ನೀವು. ಅಪ್ಪಗಳನ್ನ ಅವ್ವಗಳನ್ನ ಭೇದ ಭಾವ ಮಾಡಿ ಮಾಡಬೇಡ್ರಿ.
ಅವನ ಬಳಗಕ್ಕ ಅಪ್ಪನ ಬಳಗಕ್ಕ ಭೇದ ಭಾವ ಮಾಡಿಲ್ಲೋ.
ಯಾಕೆ ಭೇದ ಭಾವ ಮಾಡಿಲ್ಲ ಬೈ? ಇವ್ರಿಗೆ ಯಾಕೆ ಒಂದ್ ಸಲ ನಮಸ್ಕಾರ, ಇವ್ರಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ?
ನಮ್ಮ ಅಪ್ಪನ ಬಳಗಕ್ಕೆ ಯಾಕ ಒಂದು ಸಾರಿ ನಮಸ್ಕಾರ ಮಾಡ್ಬೇಕಾಗ್ಯದ, ನಮ್ಮ ಅವನ ಬಳಗಕ್ಕೆ ಯಾಕ ಕೋಟಿ ಕೋಟಿ ನಮಸ್ಕಾರ ಮಾಡ್ಬೇಕಾಗ್ಯದ?
ಯಾಕೆವ ಯಾಕ?
ನಮ್ಮಪ್ಪನ ಬಳಗದವರು ಏನದಾರಲ್ಲ,
ಇದು ನಮ್ಮ ಕಂಪನಿ ಏನ್ ಮಾಡ್ತೈತಿ?
ಎಲ್ಲಿ ಆರ್ಕೆಸ್ಟ್ರಾ ಆಗ್ಲಿ, ಎಲ್ಲಿ ಭಜನಿ ಪದ ಆಗ್ಲಿ, ಎಲ್ಲಿ ಗೀಗಿ ಪದ ಆಗ್ಲಿ, ಯಾವಾದ ಒಂದು ಕಾರ್ಯಕ್ರಮ ಆಗ್ಲಿ,
ದೂರ ಇಡಿ ಮೈಕ್. ಹೌದು, ಏನ್ ಮಾಡ್ತದೆ ನಮ್ಮ ಬಳಗ?
ನಮ್ಮಪ್ಪನ ಬಳಗದವ್ರು ಏನ್ ಮಾಡ್ತಾರ?
ನಮ್ಮ ಬಳಗ ಏನ್ ಮಾಡ್ತೈತಿ? ಎಲ್ಲಿ ಡಮ್ ಮತ್ತೈತಿ ಅಲ್ಲಿ ಡುಮ್ ಇರುದೇ ಇದು.
ನಮ್ಮ ಮೌನ ಬಳಗದವ್ರು ಹಂಗಲ್ಲ.
ಹೆಂಗಿವ ನಿಮ್ಮ ತಾಯಿಗಳು?
ಇಂಥ ಕಲಿಯುಗದೊಳಗ ಹೆಣ್ಣು ಮಕ್ಕಳು ಹೊರಗ ಬರ್ಲಾರ್ದಂತ ಪರಿಸ್ಥಿತಿ ಒಳಗ ಅಚ್ಚಿ ಕಡೆ ಮಗಳು ಇಚ್ಚಿ ಕಡೆ ಮಗಳು ಹಾಡಿಕೆ ಮಾಡಕ ಬಂದಾರತ್ತೆ ತಿಳ್ಕೊಂಡು ಹಾಡಿಕೆ ಕೇಳಕ ಬಂದಾರಲ್ಲ, ಅದಕ್ಕೆ ಅವರಿಗೆ ಕೋಟಿ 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 ನಮಸ್ಕಾರ ಮಾಡ್ಬೇಕಾಗ್ಯದು.
ಹೌದು, ತಿಳ್ಕೊಂಡು ಹಾ ಹಾ ನಿಮ್ಮ ತಲೆ ಕೆಟ್ಟೈತಿ ನಿಮ್ಮದು.
ಯಾಕೋ
ಅಚ್ಚಕ್ಕ ಮಗಳು ಇಚ್ಚಕ್ಕ ಮಗಳು ಬಂದಾಳತ್ ಬಂದಿಲ್ಲ ನಿಮ್ಮ ಅವುಗಳು.
ಮತ್ತೆ ಅದಕ್ಕೆ ಬಂದಾರು?
ರಾತ್ರಿ ಎಲ್ಲಾ ಧಾರಾವಾಹಿ ಬಂದ್ ಆಗ್ಯವತ್ ಬಂದಾರ ಇವ್ರು. ಸೊಟ್ಟ ಗೌರಿ ಪುಟ್ಟ ಗೌರಿ, ಆ ಗೌರವ ಈ ಗೌರವ.
ಮತ್ತ ಅಪ್ಪನ ಬಳಗದವ್ರು ಅದಕ್ಕೆ ಬಂದಾರು?
ಏ ನಮ್ ಬಳಗ ಇದು ನೈಟಿ ಆ ಕಡೆ ಬಂದ್ ಆದಂಗ ಅಂತ ಅಂಗಡಿ ಕಡೆ ಹಾದ ಬರ್ ನಡ್ರಿ ಅಂದವ್ರು. ನೋಡಿ ಹೆಂಗೈತಿ ಬೈ ಅವಾಜ್ ನಮ್ದು ಬ್ಯಾಟ್ರಿ ಚಾರ್ಜ್. ಹೌದು,
ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಮೌನ ಬಳಗದವ್ರು ಹೆಂಗ ಕೂತಾರಪ್ಪ ಅಂತ ಕೇಳಿದ್ರ,
ಹೆಂಗಿವ ಹೆಂಗ್ ಕೂತಾರಿವ ನಿಮ್ಮ ಅವ್ವಗಳು?
ತಲೆ ಮ್ಯಾಲ ಸೆರಗ ಹಚ್ಕೊಂಡು, ಹಣಿ ಮ್ಯಾಲ ಕುಂಕುಮ ಇಟ್ಟುಕೊಂಡು, ಕೈಯಾಗ ಹಸಿರ ಬಳೆ ಹಾಕೊಂಡು ಹೇಮರೆಡ್ಡಿ ಮಲ್ಲಮ್ಮ ಕೂತಂಗಾಗ್ಯದ ನಮ್ಮ ಮೌನ ಬಳಗದವ್ರು.
ಇಟ್ಕೊಂಡು ಹಾಕೊಂಡು. ಹೌದು, ಹೇಮರೆಡ್ಡಿ ಮಲ್ಲಮ್ಮ ನಿಂಗೆ ಚಾಸ್ಮಾ ಹಾಕೊಂಡ್ ಕುಂಡ್ತಾರ ನಿಂಗ? ಹೌದು, ದೇವ್ರ ಮುದುಕಿ ಆ ದೇವ್ರಗಳಿಗೆ ಕಣ್ಣು ಬಂದಾವು,
ದೇವ್ರುಗಳಿಗೆ ಅಷ್ಟೇ ಕಣ್ಣು ಬಂದಿಲ್ಲ, ನಿಮ್ಮಂತವ್ರಿಗೆ ಕಣ್ಣು ಕುಡಾಕತ್ತಾವ ನಾಲ್ಕ ನಾಲ್ಕು ದೇವ್ರುಗಳು.
ಮತ್ ಯಾರಿಗೆ ಬಂದಾವು? ದೇವ್ ಕೊಡ್ರಿ, ನಿಮ್ ತಾಯಾಗ ಮಾತಾಡ್ತೀವ ಮತ್ ಸಿಟ್ಟು ತಿಳ್ಕೊಬೇಡ್ರಿ.
ಏನಾಗಿ ಮಾತಾಡ್ತಿ?
ಹಂಗಲ್ಲ ಬೈ, ಮಾನ್ಯ ಅಲ್ಲಿ ನಮ್ಮ ತಾಲೂಕಿಗೆ ಹಾಡ್ಕಿ ಹೋಗಿದ್ವಿ, ಏನೋ ಒಂದ್ ಮಾತು ಹೇಳ್ತೇನ್ರಿ ನಾ. ಹಿಂಗ ಆಯಿಗಳು ಕೂತಿರು, ಹಿಂಗ ದತ್ತರಿಗೆ ಭಾಗ ಮೇಲೆ ಚಾಸ್ಮಾ ಹಾಕ್ತಾಳತ್ತಿ ಟಣ್ಣಿನ. ಈ ಕಾಯಿ ಬರೇ ಸುಮ್ ಕೂತಾಳ, ಆ ಕಾಯಿ ಹಿಡ್ದಂಗ್ ಬಡಗಿ ತುಂಬ ಓಡಿ ಬಂದಳಕಿ.
ಹಾ ಹಾ
ಮೊಮ್ಮಗನ ಚಸ್ಮಾ ಹಾಕ್ತಾನತ್ತಿ ಅತ್ತಾಳ. ಹಿಂಗ ಇಂಥ ಮಂದಿನ ಐತಿ ಬೈ ಜಗತ್ನ್ಯಾಗ.
ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ ಹಂಗೆ ಹೊತ್ತು ತಾನ ಜನರಿಗೆ ನಗುಸುಗೊತ್ತ ಕಾರ್ಯಕ್ರಮ ಕೊಡ್ಬೇಕಾಗ್ಯದ.
ಯಾಕೆವ? ಹೌದಾ? ಹೌದವ ಹೌದು.
ಯಾಕಪ್ಪ ಅಂತ ಕೇಳಿದ್ರ ಕಮಿಟಿ ಅವರು ಏನ ನಿರ್ಣಯ ಕೊಟ್ಟಾರ?
ಯಾಕೆವ? ಏನ್ ಕೊಟ್ಟಾರಿವ ನಿರ್ಣಯ? ನಮ್ ಕುಚನೂರ್, ಕುಚನೂರ್ ಏನ್ರಿ? ಕುಂಚನೂರ್, ಚುಂಚನೂರ್ ಏನ್ರಿ? ಏ ನಂದು ಬಾಯಿ ಬೇರೆ ಹೊಂಟಿತಪ್ಪ. ಹೌದು,
ಯಾಕಪ್ಪ ಅಂತ ಕೇಳಿದ್ರ
ಹಾ ಚುಂಚನೂರ್ ಲಕಾಪ್ ಕಕ್ಕನ್ ಊರ್ನಾರು ಇವ್ರು. ಹಾ ಕಿಲ್ಲಿ ಐತ್ ನೋಡ್ ಹುಲಿ. ಅವ್ ಬ್ಯಾರೆ ಹಾಡ್ತಿದ್ ನಮ್ ಕಾಕ, ಅವ್ನ್ ಲಕಾಪ್ ಕಾಕ. ನನ್ನ ಗಂಡಗ ಇಲ್ಲ ರೀ ಸ್ವಾಮಾನ, ಹೆಂಗ ಮಾಡಲಿ ಬೆಳತಾನ, ಇಂತ ಹಾಡ್ತಿದ್ ನಮ್ಮ ಹುಲಿ ಅದು.
ಒಂದ್ ಕೆಲಸ ಮಾಡಿ, ನಾ ಜಿಪಿಗೆ ಹೋಗ್ತೀನಿ, ನೀನೇ ಹಾಡು.
ಯಾ ನೀವ? ನಾ ಹಾಡ್ತೀನಿ ಕರ್ ಬಂಡ್ರ ನನ್ ಕೊಟ್ಟಾರ ನೀವ್ರು.
ಮತ್ ನೀ ಯಾಕೆ ಹಾಡಾಕತ್ತೀವ?
ಹೌದ್ ಬರ್ಲಿ.
ಯಾಕಪ್ಪ ಅಂತ ಕೇಳಿದ್ರ ಕಮಿಟಿ ಅವರು ಜಾನಪದನು ಹಾಡಂದಾರ.
ಯಾಕಿವ? ಹಾಡ್ ಅಂದಾರಲ್ಲ ಬೈ,
ನೀನೇ ಹಾಡು.
ನೀವು ಹಾಡ್ರಿ.
ಯಾಕಪ್ಪ ಅಂತ ಕೇಳಿದ್ರ ಜನರಿಗೆ ಕುಂದ್ರಸ್ಬೇಕಾಗೈತಿ.
ಯಾಕ? ಹೌದು, ಒಟ್ಟ ಜನರ ಈ ಅಟ್ಟು ಮಂದಿ ನಿಮ್ಗೆ ಗುತ್ತಿಗೆ ಕೊಟ್ಟಾರ ಅವರು.
ಯಾಕಪ್ಪ ಅಂತ ಕೇಳಿದ್ರ ಜಾನಪದ ಹೆಂಗ ಕೇಳು.
ಯಾಕೆವ? ಹೇಳ್ರಲ್ಲ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ
ಅಣ್ಣ
ಹೊಳದಂಗ ಚಿನ್ನ
ಹತ್ತಿರನ್ನ
ಕೋಲಾರದ ಮೇ ಕಾಶ್ಮೀರ ಹಣ್ಣ ಬೆಕ್ಕಿನ ಏನ ನಿನ್ನ ಬಣ್ಣ
ಎಕ್ಕಿನ ಕಣ್ಣ ಬಣ್ಣ
ಹೊಳದಂಗ ಚಿನ್ನ ಅಂತಿದಿರನ್ನ ಕೋಲಾರದ ಮೇ
ಚಿನ್ನ ಮೀನ
ಮತ್ತೇನ ಒಳಗ ಮೆತ್ತಾಗ ಮಾತಾಡಿದ ಕರೆ ಹೇಳನೇನ
ನೀನ
ಬರತಿಲ್ಲ ಬೆನ್ನ
ಇಲ್ಲ ಬೆನ್ನ
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ
ಬಟ್ಟಣದಾಗ ನಿಂತಾಳ ಕಡಿ ಬಿಡಿಕೆ
ನಿಂತಾಳ
ಕಡಿ ಬಿಡಿಕೆ
ಕಾಲೇಜ ಮುಗಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಕೆ,
ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ, ಕರ್ಕೊಂಡು ಬಾರೋ ತಮ್ಮ ಮಾಸ್ತರ ಪೇಪರ ಬರಿಲಾಕ, ಪೇಪರ ಬರಿಲಾಕ, ಈಗಿನ ಹುಡುಗರು ಸಾಲಿ ಕಲಿಯತ್ತಾರ ದನ ಕಾಯುದಕ,
ಬರತಾಳ ನನ್ನ ಹುಡುಕೆ. ಬಾರೋ ತಮ್ಮ ಮಾಸ್ತರ ಪೇಪರ್ ದನ ಕಾಯೋದಕ.
ದನ ಕಾಯುದಕ.
ಹೂವಿನ ಬಾಣದಂತೆ ಯಾರಿಗೆ ಕಾಣದಂತೆ. ಹೌದು,
ಇನ್ನ ಒಂದ್ ಹೆಂಗಪ್ಪ ಅಂತ ಕೇಳಿದ್ರ
ನೀವೆಲ್ಲ ಹಳಿವ್ ಹಳಿವ್ ಹಾಡ್ತೀರಿ ನೀವು ಜಾನಪದ ನೀವು.
ನೀವು ಹೊಸ ಯಾವದ ನಿಂದು
ಮತ್ತೇನ್ ಹಾಡಿನ? ಹೂವಿನ ಬಾಣದಂತೆ ಯಾರಿಗೆ ಕಾಣದಂತೆ. ಆ ಕಲ್ಲಿತ್ತು ಹುಲಿ. ಅದು ಇಂಥ ಜಾನಪದ ಬೈ. ಈಗ ಸದ್ಯಾಗ ಇನ್ಸ್ಟಾಗ್ರಾಮ್ದಾಗ ಒಂದು ವೈರಲ್ ಐತಿ, ನಿಮಗ್ ಕೂನಾಗಿಲ್ಲ ಅದು ಹೆಣ್ಮಕ್ಳಿಗೆ.
ಏನೋ ನಿನ್ ಗೊತ್ತದ ಹೇಳು.
ಶ್ಯಾಂಬಾಲು ಶಾಲು ಬಾಲು ಪಾಚ ಪೂಚ ಪುರ್ರ್. ಹೌದು, ಇದು ಹೊಸ ಜನಪದ. ಹೌದು, ಬರ್ಲಿ ಅವ್, ಬರ್ಲಿ.
ಇನ್ನ ಒಂದ್ ಹೆಂಗಪ್ಪ ಅಂತ ಕೇಳಿದ್ರ
ಹೆಂಗವ?
ಹತ್ತಿ ಜಿಲ್ಲೆ ಪ್ಲಾಟ ಹೋಗುವಾಗ ಮಾಡತ್ತೇನೆ
ಟಾಟ
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೇನೆ
ಎಲ್ಲಿ ಪಾಠ ಮಾಡತನ ಟಾಟ
ಕಲಸೇದೆ ಪ್ರೀತಿ ಪಾಠ ನಿಮ್ಮವ್ವ ಮಾಡಸಾಳ ನನಗ ಮಾಟ.
ಮಾಟ
ಕಲಸೇದೆ ಪ್ರೀತಿ.
ಪಾಠ
ಪಾಠ ನಿಮ್ಮವ್ವ ಮಾಡಿಸ್ಯಾಳ ನನ್ನ ಮಾಟ.
ಮಾಡಿಸ್ಯಾಳ ನನಗ ಮಾಡಿದ್ದ ಮರತಾಳ ಒಳ್ಳೆ ಜಾತ್ರೆಗೆ ಬಂದಾಳ. ಮಾಡಿದ್ದ ಮರತಾಳ ಒಳ್ಳೆ ಜಾತ್ರೆಗೆ ಬಂದಾಳ. ಹೊಟ್ಟಿ ಉರಸತಾಳ ಬಗಲಗ ಕೂಸೊಂದ ತಂದಾಳ. ಹೊಟ್ಟಿ ಉರಸತಾಳ ಬಗಲಗ
ಕೂಸೊಂದು ತಂದಾಳ.
ಯಾನ ನಿಮ್ ಎಲ್ಲಾರಿಗೂ ಒಂದ್ ಕೈ ಮುಗಿದ್ ಮಾತು ಹೇಳ್ತೇನು.
ಏನ್ ಹೇಳ್ತ್ಯ?
ಇದನ್ನೆಲ್ಲಾ ಹೂವ ಪವ ಎಲ್ಲಾ ಹರ್ಸಾಕತ್ತಿರ್ ಕರೆ, ಮನ್ಯಾಗ ಹೋಗಿ ನಾನು ಹೆಂತ ಹೂವ ಹರಿಸ್ತಾಳ ನನಗ.
ಎತ್ತರ್ಲ್ಯೋ
ಅಲ್ಲಿ ಬೆಲ್ಲೂನ್ಗಿಲ್ಲ ಹೂವ ಹರಿಸ್ತಾಳಕಿ.
ತಮ್ಮ ಒಗಿರಿ ಹೂವ, ಹುಚ್ಚರ್ಗತೆ ಒಗಿಬೇಡ್ರಿ. ಹೆಂಗ ಏನ್ ಒಗಿತನ ಹಂಗ ಹಾರ್ಸ್ ಏನು ಒಂದ್ ಲೆಕ್ಕಕ್ಕೆ ಯಾವಾಗ ಹಾರಿಸ್ಬೇಕ? ಏನ್ ಹಂಗ ತೋತೊಂದ್ ಹೋಗ್ರ ಏನ್ ಆಗ್ತದ?
ಇಲ್ಲ ಇಲ್ಲ, ಅವ್ರದ್ದು ಹುರುಪ್ ಐತಿ ಕರೆ, ಹಿಂಗ್ ಹುರುಪ್ ಆಗಬಾರ್ದು. ಹಾ, ಇವೆಲ್ಲ ಅಂಗಿ ಪಂಗಿ ಕಲಿಯಾಕ ಕಲಿ ಬಿದ್ದು ಮನ್ಯಾಗ ನಾನು ಹೆಂತ ಒಗದಾಕ ಕಳ್ತೈತಿ ಅದು. ನಿನ್ ಹೆಂತಿ ಬಾಣೆ ತನಕ ಹೋಗ್ಯಾಳ, ನಿನ್ ನಡಿತೈತಿ ನಿಮ್ ಮನ್ಯಾಗ ಯಾರು ಕೇಳಂಗಿಲ್ಲ ನಿಂದು. ಹೌದು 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 ಹೌದು.
ನೀ ತೆಳಗ್ ಕುಂದ್ರು. ಯಾಕಪ್ಪ ಅಂತ ಕೇಳಿದ್ರ, ಹೆಣ್ಣು ಮಕ್ಕಳು ಎಷ್ಟು ಪುಣ್ಯ ಮಾಡ್ಯಾರಪ್ಪ ಅಂತ ಕೇಳಿದ್ರ,
ಯಾಕೆವ್ವ ಏನ್ ಮಾಡಿರವ್ವ ನೀವು ಹೆಣ್ಣು ಮಕ್ಕಳು?
ಹೆಣ್ಣು ಮಕ್ಕಳಿಗೆ ಎರಡೆರಡು ಮನಿ ಅದಾವ.
ಅಣ್ಣ ಒಂದಿಟ್ಟು ಬಾಯ್ ಮಾಡಬೇಡ್ರಿ, ಗದ್ಲ ಮಾಡ್ಕರ ಬಾಯ್ ಮಾಡ್ಬೇಡ್ರಿ.
ಏಯ್ ಎರಡು ಒಂದೇ.
ಏನ್ ಹೇಳಕತ್ತಿ ಬಾಯ್ ನೀನು?
ಹೆಣ್ಣು ಮಕ್ಕಳು ಎಷ್ಟು ಪುಣ್ಯ ಮಾಡ್ಯಾರಪ್ಪ ಅಂತ ಕೇಳಿದ್ರ,
ಏನ್ ಪುಣ್ಯ ಮಾಡ್ರಿ ಹೆಣ್ಣು ಮಕ್ಕಳು?
ಹೆಣ್ಣು ಮಕ್ಕಳಿಗೆ ಎರಡೆರಡು ಮನಿ ಅದಾವು.
ಯಾವ್ದವ್ವ ಎರಡು ಮನಿ ನಿಮಗ?
ಒಂದು ಹುಟ್ಟಿದ ಮನಿ, ಒಂದು ಗಂಡ ಮನಿ ಅಂತ ಹೇಳಿ ಎರಡು ಮನಿ ಅದಾವ.
ಆ ಭಗವಂತ ನಿಮಗ್ ಎರಡು ಮನಿ ಕೊಟ್ಟಾನಂತ ಕೈ ಮಾಡಿ ಮಾಡಿ ಮಾತಾಡಬೇಡ ಬೈ. ಆ ಭಗವಂತ ಸುಳಿ ಮಗ ನಮಗೂ ಎರಡು ಮನಿ ಕೊಟ್ಟಾನವ.
ಭಗವಂತಗನು ಬೈಯಾಕತ್ತಿ,
ಏ ಹೆಣ್ಣು ಮಕ್ಳಿಗೆ ಎರಡು ಮನಿ ಕೊಟ್ಟಿಲ್ಲ, ನಮಗೂ ಎರಡು ಮನಿ ಕೊಟ್ಟಲ್ಲ ಅವ.
ನಿಮಗ ಎರಡು ಮನಿ ಕೊಟ್ಟಾನ,
ಇದು ನಾವು ಹುಟ್ಟಿದ್ದು ಕಟ್ಕೋಳ, ಇದು ತವ್ರ ಮನಿ ಇದ್ದಂಗಿದು.
ಮತ್ತ ಗಂಡನ ಮನಿ.
ಅದು ಬಸ್ ಸ್ಟ್ಯಾಂಡ್ ಮಗಲ್ ಇರ್ತೈತಲ್ಲ ವೈನ್ ಶಾಪ್, ಅದು ಗಂಡನ ಮನಿ ಇದ್ದಂಗ.
ಹಾ ಹಾ
ಹೌದು ಇಟ್ಟೆ.
ಯಾಕಪ್ಪ ಅಂತ ಕೇಳಿದ್ರ, ಹೆಣ್ಣು ಮಕ್ಕಳು ಗಂಡನ ಮನೆಗೆ ಹೋದ ಬಳಿಕ ಒಂದು ಬೋರಿನ ಶಾಂತಿ ಆಗ್ಲಿ, ಒಂದು ಹೊಲದ ಶಾಂತಿ ಆಗ್ಲಿ, ಒಂದು ಮನಿ ಶಾಂತಿ ಆಗ್ಲಿ, ಮುತ್ತೈತನ ಊಟ ಮಾಡಾಕ ಹೋಗ್ತಾರ.
ಯಾಕೆವ? ಹಾ ಹಾ ಹೌದವ್ವ ಹೌದಾ ಹೌದಾ.
ಏ ಎಟ್ ಗದ್ಲ ಮಾಡಾಕತ್ರಪ್ಪ? ಮುತ್ತೈತನ ಊಟ ಮಾಡಾಕ ಹೋಗ್ತಾರ.
ಏ ಹೋಗ್ತಿರಲ್ಲ ಬಾಯಿ, ಮುತ್ತೆ ತನಕ ಹೋಗ್ತೀರಿ ನೀವು.
5 ತರ ಉಡಿಯಕ್ಕಿ ಸಾಮಾನ ಹಾಕ್ತಾರಲ್ಲಿ.
ಹಾ, ನಿಮಗ ಐದ್ ತರ ಸಾಮಾನು ಹುಡಿ ತುಂಬ್ತಾರ.
ಮತ್ತ ನೀವು ಮುತ್ತೈತನಕ್ಕ ಹೋಗ್ತೀರೇನೋ?
ನಾವು ಹೋಗ್ತಿಲ್ಲ ಬಾಯಿ, ಗಂಡ ಮುತ್ತೆತ ನಮಗೂ ಹೇಳ್ತಾರು.
ನಿಮಗ ಹೇಳ್ತಾರ.
ನಿಮಗ್ ಬರೀ ಐದ್ ತರ ಮುತ್ತೆತಾನ ಹೆಂಗ್ ತುಂಬ್ತಾರ ನೋಡು.
ಹಾ ಹಾ
ನಾವು ಬಾರ್ ಅಂಗಡಿಗೆ ಹೋದ್ವಿ ಅಂದ್ರ ಒಂದು ಪ್ಲೇಟ್, ಒಂದ್ ನೈಟಿ, ಒಂದ್ ಓಟಿ, ಒಂದ್ ಸ್ನಾಕ್ಸ್, ಒಂದ್ ನೀರಿನ ಬಾಟ್ಲಿ, ಐದ್ ತರ ಉಡಿ ತುಂಬ್ತಾರ ನಮ್ದು.
ಹಾ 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 ಹಾ.
ನಿಮ್ಗೆ ಇನ್ನೊಂದು ಮಾತು ಕೇಳ್ತೇನೆ ಬೈ.
ಏನು?
ನೀವು ಗಂಡನ ಅಂಜಿಕ್ಯಾಗ ಒಮ್ಮೆ ಹೋಗಿ ಒಂದು ತಾಸ್ನ್ಯಾಗ ಹೊಳ್ಳಿ ಬರ್ಬೋದನ್ನ ಉಡಿ ತುಂಬ್ಕೊಂಡು.
ಹಾ ಹಾ.
ನಿಮ್ದು ಹೆಂಗೈತಿ, ನಿಮ್ ಗಂಡ ಬೇದಿಕಿಂದ ಒಂದ್ ತಾಸ್ನ್ಯಾಗ ಹೊಳ್ಳಿ ಹೋಗಿ ಬರ್ಬೋದು.
ಮುತ್ತೇತನ ಊಟ ಮಾಡಿ ಒಂದು ತಾಸನಾಗ ಹೊಳಿ ಬರ್ತೇವಿ.
ನೀವು ಹೊಳ್ಳಿ ಬರ್ತೀರಿ, ನಮ್ದು ಹಂಗಲ್ಲ ಬೈ ಗಂಡು ಮಕ್ಕಳದು.
ನಿಮ್ಮದ ಹೆಂಗೋ?
6 ಗಂಟೆಗೆ ಮುಂಜಾನೆ ಜಾಗ ಬಿಟ್ಟು ಹೋಗ್ತೀವಿ ನಾವು.
ಹಾ ಹಾ.
2 ಆದ್ರ ಆತ್, 3 ಆದ್ರ ಆತ್, 4 ಆದ್ರ ಆತ್, ರಾತ್ರಿ 12 ಆದ್ರ ಆತು.
ಹಾ.
ಅಟ್ ಸಲ ಉಡಿ ತುಂಬ್ತಾರ ನಮಗ.
ಅಟ್ಟು ಸಲ ಉಡಿ ತುಂಬ್ತಾರ.
ಅಟ್ ಸಲ ಉಡಿ ತುಂಬ್ಕೊಂಡ್ ಮತ್ ಮನಿಗ್ ಬಾರಾಕ್ ಮನಿಗ್ ಬಂದ್ವಿ ತಿಳಿ ಬೈ.
ಹಾ.
ಮನ್ಯಾಗ ನಾನು ಹೆಂತ ಉಡಿ ತುಂಬ್ತಾಳು ಬೆಲ್ಲೂನ್ಗಿಲೆ.
ಎತ್ತರ್ಲ
ಹೌದು, ನಿಮಗ್ ಬರೇ ಒಂದ್ ತಿಂಗಳದಾಗ ಒಂದ್ ಸಲ ಎರಡ್ ಸಲ ಮುತ್ತತನ ಬರ್ಬೋದು ಕರೆ, ನಮ್ಗ್ ದಿವ್ಸ ಮುತ್ತತನ ಹೇಳ್ತಾರ.
ಚಲೋ ತುಂಬಿಸ್ಕೋತೀರಿ. ಹಾ ಹಾ. ಚಲೋ ಹೇಳ್ತಾರ.
ಹೌದು, ಯಾಕೆವ
ಯಾಕಪ್ಪ ಅಂತ ಕೇಳಿದ್ರ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ?
ಹಿಂಗೆ ಜನರಿಗೆ ಹೊತ್ತು ಹೊಂಡತನ ನಗುಸುಗೊತ್ತ ಕಾರ್ಯಕ್ರಮ.
ಹೌದು, ಕೊಡ್ಬೇಕಾಗ್ಯದ.
ಅಚ್ಚಿ ಕಡೆ ನಮ್ಮ ಮಮ್ಮಿಯವರು ಕೊಡ್ತಾರ, ಈಚೆ ಕಡೆ ನಾವು ಕೊಡುನ ಅಂತಕ್ಕಂತ ಮಾತನ್ನ ನಾ ಹೇಳುತ್ತ.
ಅವ್ರ ಮಮ್ಮಿ ಏನ್ರಿ?
ಮತ್ತೆ ಯಾರು?
ಅವ್ರ ಮಮ್ಮಿ ನೀವು ಎಮ್ಮಿ.
ಏ ಬಡ್ಸ್ಕೊಂಡ್ ಯಾರ್ದಾರ ಮರ್ಯಾದೆ ಕಳ್ದೆವು.
ಆ ನೀವು ಮಗಳನ್ರಿ? ಹೌದು, ನಮಸ್ಕಾರ ರೀ. ಹೌದು, ಬರ್ಲಿ.
ಚಲೋ ನಮಸ್ಕಾರ ಮಾಡಕತ್ತಿಯಪ್ಪ.
ಹಾ, ಬರ್ಲಿ ಬರ್ಲಿ.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಚಾಲ ಹೆಂಗ ಕೇಳು.
ಹಾ ಬೈ, ಇಲ್ಲೊಂದು ಮಿಸ್ಟೇಕ್ ಆತು.
ಮತ್ತ ಅಡ್ಡ ಹಿಡಿಸಿಯಲ್ಲೋ.
ನಮ್ಮ ಅಣ್ಣಗಳು 2 ಹೂವಿನಾರ ಹಾಕಿದ್ರು ಬರಬರಿ ಆತು.
ಮತ್ತ ಏನಾಗ್ಯದ ನಿನಗೀಗ?
ಒಂದ್ 10 ರೂಪಾಯಿ ಹಾಕ್ರಲೆ.
ಒಂದ್ ಕೆಲಸ ಮಾಡಂತಿನ್ನ, ಅಲ್ಲಿ ಒಂದು ತಾಟ ಐತಿ.
ಹೌದು, ಏನ್ ಬೈ? ಇಲ್ಲ ಐತ್ಲ ಒಂದ್ ತಾಟ.
ನಿನಗ 10 ರೂಪಾಯಿ ನೀಡುದು ಬ್ಯಾಡ, ಅವ್ರು ತಂದ್ ಹಾಕೋದು ಬ್ಯಾಡ.
ಹಾ ಹಾ,
ಅದು ಒಂದ್ ತಾಟ ತಗೊಂಡು ಸ್ವಲ್ಪ ಹಿಂಗ ಮಂದ್ಯಾಗ ಅಡ್ಡಾಡಿ ಬಂದೆಪ್ಪ ಅಂತಂದ್ರ ಅದು ತಾಟ ತುಂಬಾ ರೊಕ್ಕ ಆತಾವ.
ಹೌದಾ ಬೈ? ನೀ ಏನಾಕತಿ, ತಾಟ್ ತಗೋ ಒಂದ್ ರೋಂಡು ಹಾದ ಬೇಡ್ಕೊಂಡ್ ಬಾತ್ ನೀ ಹೇಳ್ತಿ.
ಹಾ,
ನಾ ಎಲ್ಲ ಈ ತಾಟ್ ತಗೊಂಡ್ ರೋಂಡ್ ಹಾಕ್ತನ ಕರ ಒಂದ್ ದೊಡ್ಡ ದೊಡ್ಡ ಫೋಟೋ ಇದ್ರ ಕೊಡ್ಲಾ?
ಅದನ್ನು ನಾನೇ ಕೊಡ್ಬೇಕು.
ಹೌದು, ಯಾನಿವ?
ಒಂದ್ ಕೆಲಸ ಮಾಡ್ನಿ, ತಾಟ ನಿನ್ನ ಕೈಯಾಗ ನಾ ಕೊಟ್ಟಿನಿ, ದೊಡ್ಡ ದೇವ್ರ ಕೊಟ್ಟು ನೀನೇ ತಗೋ.
ಹೌದಾ? ಹಾ, ನಮಸ್ಕಾರ ರೀ, ಬರ್ಲಿ.
ಇರ್ಲಿ, ಹೆಂಗ ಕೇಳು.